ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ಶಿಬಿರ. ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಇಂದಿರಾನಗರದಲ್ಲಿ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಂಡಿದ್ರು. ಇದುವರೆಗೂ ಸುಮಾರು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಹತ್ತಕ್ಕೂ ಹೆಚ್ಚು ಊರುಗಳಿಗೆ ಆಗಮಿಸಿ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಂಡಿದ್ದು, ತಪಾಸಣೆಯಲ್ಲಿ ಕಟ್ಟಡ ಕಾರ್ಮಿಕ ಕಾರ್ಡ್ ಇದ್ದವರಿಗೆ ಲಿವರ್ ಕಾರ್ಯ ಪರೀಕ್ಷೆ, audiometry screen test
Thirty five ವಯಸ್ಸು ವಯಸ್ಸು
audiometry screen test, ದೃಷ್ಟಿ ತಪಾಸಣಾ ಪರೀಕ್ಷೆ, ಸಿಬಿಸಿ ಪರೀಕ್ಷೆ, ಇಎಸ್ಐ ಪರೀಕ್ಷೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಪರೀಕ್ಷೆ, ಮೂತ್ರಪಿಂಡದ ಪರೀಕ್ಷೆ, ರಕ್ತದಲ್ಲಿನ ಕೊಬ್ಬಿನಾಂಶ ಪರೀಕ್ಷೆ, ಮಲೇರಿಯಾ ಪ್ಯಾರಸೈಟ್ ಪರೀಕ್ಷೆ, ಮೂತ್ರ ಪರೀಕ್ಷೆ, ಥೈರಾಯ್ಡ್ ಕಾರ್ಯ ಪರೀಕ್ಷೆ, ರಕ್ತದಲ್ಲಿನ ಕೊಬ್ಬಿನಾಂಶ ಪರೀಕ್ಷೆ, ರಕ್ತದಲ್ಲಿ ಕಬ್ಬಿಣಾಂಶ ಪ್ರಮಾಣ ಪರೀಕ್ಷೆ, ಸಿಆರ್ಪಿ ಕ್ವಾಂಟಿಟೇಟಿವ್ ಪರೀಕ್ಷೆ, ಸೆರಂ ಫೆರಿಟಿನ್ ಪರೀಕ್ಷೆ, H I V, hepatitis B, hepatitis C V D R L ಪರೀಕ್ಷೆ, ರಕ್ತದ ಗುಂಪು ಪರೀಕ್ಷೆ, ಶ್ವಾಸಕೋಶದ ಕಾರ್ಯ ಪರೀಕ್ಷೆ ಮುಂತಾದ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೇವೆ ಎಂದು ಬ್ಲೂಸಮ್ ಆಸ್ಪತ್ರೆಗೆ ಸಿಬ್ಬಂದಿ ವರ್ಗ ತಿಳಿಸಿದ್ದಾರೆ.
ಎಲ್ಲ ನಮ್ಮ ಶ್ರೀನಿವಾಸಪುರ ತಾಲೂಕು ಜನಕ್ಕೆ ನಮಸ್ಕಾರ. ಈ ದಿವಸ ಶ್ರೀನಿವಾಸಪುರ ತಾಲೂಕು ಶ್ರೀನಿವಾಸಪುರ ಇಂದಿರಾನಗರ್ನಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ labour ಡಿಪಾರ್ಟ್ಮೆಂಟಿಂದ. ಈ ದಿವಸ ನಮ್ಮ ಏರಿಯಾನಲ್ಲಿ ಎಲ್ಲ total labour card ಎಷ್ಟು ಜನ ಇದ್ದಾರೆ ಎಲ್ಲವ್ರಿಗೆ ಹೆಲ್ತ್ ಕ್ಯಾಂಪು ಆಗಿದೆ. ಟೋಟ್ಲು ಎಲ್ಲ ಜನ ಇದು ಏನಿದೆ ಅವೆಲ್ಲ ಮಾಡ್ಕೊಂಡಿದ್ದಾರೆ. ನಮಗೆಲ್ಲ ಸಂತೋಷ.
ಈ ವೇಳೆ ಮಾತನಾಡಿದ ಇಂದಿರಾನಗರದ ಡಿಜೆರವರು, ಕರ್ನಾಟಕ
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಫೈರೋಜ್ ಪಾಷಾ.
ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯ ವತಿಯಿಂದ ಕಾರ್ಮಿಕ ಹಿತದೃಷ್ಟಿಯಿಂದ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ
ನಮ್ಮ ಮಿಸ್ಸಸ್ ವಾರ್ಡ್ ನಂಬರ್ ಇಪ್ಪತ್ತೆರಡು, ನಮ್ಮ ಮಿಸ್ಸಸ್ ಕೌನ್ಸಿಲರ್.
ಲೇಬರ್ ಡಿಪಾರ್ಟ್ಮೆಂಟ್ ನಮ್ಮ ಹೆಸರು ಕೇದಾರ್ನಾಥ್ ಅಂತೇಳಿ, ನಾವು ಟಿ ಎನ್.
ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಿ ಎಂದಿದ್ದಾರೆ.
ನೀವು ಲೇಬರ್ ಕಾರ್ಡ್ ಇದ್ದವರಿಗೆ ಎಲ್ಲರಿಗೆ ಫ್ರೀ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತಾ ಇದ್ವಿ. ಕೋಲಾರ ಡಿಸ್ಟಿಕ್ ಶ್ರೀನಿವಾಸ ಶ್ರೀನಿವಾಸಪುರ ತಾಲೂಕಲ್ಲಿರೋ ಪ್ರತಿಯೊಂದು ಹಳ್ಳಿಯಲ್ಲೂ ಹೋಗಿ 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 ಲೇಬರ್ ಕಾರ್ಡ್ ಇದ್ದವರಿಗೆಲ್ಲ ಫ್ರೀ ಹೆಲ್ತ್ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತೀವಿ. ಹೆಲ್ತ್ ಚೆಕಪ್ಪಲ್ಲಿ ಬಂದು ಬ್ಲಡ್ ಚೆಕಪ್ ಇರುತ್ತೆ. ಆಮೇಲೆ ಬ್ಲಡ್ ಚೆಕಪ್ಪಲ್ಲಿ C B C, urine routine, ಇವನ್ನೆಲ್ಲ thyroid, H I V, C B C, R B S ಇವೆಲ್ಲ ಟೆಸ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ಕಡೆ ಆಪ್ಥಾಲ್ಮಜಿಸ್ಟ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಆಮೇಲೆ ಡಾಕ್ಟರ್ ಇರ್ತಾರೆ, ಆಮೇಲೆ ಇವನ್ನೆಲ್ಲ ಆಡಿಯೋಮೆಟ್ರಿ ಇರ್ತಾರೆ. ಇವು ಇವಷ್ಟು ಟೆಸ್ಟ್ ಆಗ್ತವೆ. ಇವಷ್ಟು ಟೆಸ್ಟ್ ಮಾಡಿಸ್ಕೊಂಡು ಎಲ್ಲ ಲೇಬರ್ ಕಾರ್ಡ್ ಇದ್ದವ್ರು ಎಲ್ಲರೂ ಬಂದು ಎಲ್ಲ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಸ್ಬೇಕಂತಂದು ನಾವು ಕೇಳ್ತಾ ಇದ್ದೀವಿ.
ಅಷ್ಟೆ.
ಡಿಪಾರ್ಟ್ಮೆಂಟಿಂದ ಬಂದಿರೋದು. ಲೇಬರ್ದವ್ರಿಗೆ ಎಲ್ಲರಿಗೂ ಸಹಾಯ ಆಗಬೇಕಂತ ಸರ್ಕಾರದಿಂದ ಉಚಿತವಾಗಿ ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಉಚಿತವಾಗಿ ಸೌಲಭ್ಯ ಸಿಗಲಿ ಅಂತಂದು ಮಾಡಿರೋದು. ಅದನ್ನೆಲ್ಲರೂ ಉಪಯೋಗ ಮಾಡ್ಕೋಬೇಕು. ನಾವಿಲ್ಲಿ ಎಲ್ಲ ಹಳ್ಳಿ ಒಳಗೂ, ಪ್ರತಿಯೊಂದು ಹಳ್ಳಿ ಒಳಗೂ ಹೋಗಿ ಇದನ್ನ ಉಚಿತವಾಗಿಯೇ ಮಾಡ್ತಿರೋದು.
ಏನು ಮಾಡ್ತಾ ಇರೋದು ಮೇಡಮ್? ಏನು ಉಚಿತವಾಗಿ ಸಿಗೋದು?
ಸೊ ಪರೀಕ್ಷೆ.
ರೈ, ಯಾವ
ಪರೀಕ್ಷೆ.
ಏನೇನು ಟೆಸ್ಟ್ಗಳು ಮಾಡ್ತೀರಾ ನೀವು?
ತಾಲೂಕಲ್ಲೇನು ಅಲ್ಲ, ಯಾವ ತಾಲೂಕು ಅಂತೇಳಿ, ಯಾವ ಟೆಸ್ಟ್ ಮಾಡ್ತೀರಾ ಅಂತ. ಬೈಟ್ ಏನು ಬೇಕಾದ್ರೆ ಬರ್ರಿ.
ಹಾಕ್ಕೋಬೇಕಂದ್ರೆ ಡಿ ಜೆದು ಹಾಕ್ಕೊಳ್ಳಿ ನೀವು.
ಡೀಸೆಲ್ ಹಾಕೊಂಡು ಬಿಡೋಣ.